ಮುಗಿಸ್ಬಿಡಮ್ ಸರ್. ಹಾಂ ಹೇಳ್ರಿ ಸರ್.
ಸರ್, ಎಸ್ಟಿಮೇಟ್ ಮಾಡುವಾಗ ಐಟಮ್ ನಂಬರ್ ಏನು ಮಾಡಿರ್ತೀವಿ, ಮೇನ್ ಐಟಮ್ ಕೊಟ್ಬಿಟ್ಟು ಒಳಗಡೆ ಎ ಬಿ ಅಂತೆಲ್ಲ ಇರುತ್ತೆ. ಅಲ್ಲಿ ಐಟಮ್ ನಂಬರ್ ರೆಡ್ಯೂಸ್ ಆಗುತ್ತೆ ಆಸೆ ಅಂತ ಸಬ್ ಎಸ್ಟಿಮೇಟ್ ಎಲ್ಲ ಮಾಡಿರ್ತೀವಿ. ಬಟ್ ಶೆಡ್ಯೂಲ್ ಬಿ ಮಾಡುವಾಗ ಹಂಗಿಲ್ಲ. ನಾವು ಈ ಪ್ರೊಕ್ಯೂರ್ಮೆಂಟಲ್ಲಿ ಮಾಡಬೇಕಾದ್ರೆ ಪ್ರತಿಯೊಂದು ಐಟಮ್ಗೂ ಪ್ರತಿಯೊಂದು ಸ್ಪೆಸಿಫಿಕೇಶನ್ ತೊಗೊಂಡ್ಬಿಡ್ತದೆ. ಅಲ್ಲಿ ಅವಾಗ ಏನಾಗುತ್ತೆ, ಐಟಮ್ ನಂಬರು ಇನ್ಕ್ರೀಸ್ ಆಗುತ್ತೆ ಸರ್. ಹಾಗಾಗಿ ಅವ್ರಿಗೇನಿದೆ, ಶೆಡ್ಯೂಲ್ ಬಿಯಲ್ಲಿ ಹದಿನೈದು ಐಟಮ್ ಬರ್ತಾ ಇದೆ ಅಲ್ಲಿ ಹನ್ನೊಂದು.
ಹಾಂ, ಅಲ್ಲಿ ಒಂದು ಅಲ್ಲಿ ನಾಲ್ಕು ಲಕ್ಷ ಚಿಲ್ಲರೆ ಅದ, ಇಲ್ಲಿ ನಾಲ್ಕು ಎಪ್ಪತ್ತು ಮಾಡಿರಿ, ಡಿಫ್ರೆಂಟ್ ಅಮೌಂಟ್ ಐತಲ್ಲ ರೀ.
ಸರ್, ಶೆಡ್ಯೂಲ್ ಬಿಯಲ್ಲಿ ನಾವೇನು ಟೆಂಡರ್ ಕರಿತೀವಿ ಅದೇ ಕ್ವಾಂಟಿಟಿ, ಅದೇ ಅಮೌಂಟೇ ಫೈನಲ್ ಕ್ವಾಂಟಿಟಿ.
ಅಲ್ಲಿ ಏನೈತೆ, ಇದು ಲಮ್ಸಮ್ ಇರ್ತೈತಿ, ಲಮ್ಸಮ್ ಬಿಟ್ಟು ಟೆಂಡರ್ ಕರಿತಿರ್ತೇವೆ.
ಎಸ್ಟಿಮೇಟಲ್ಲಿ ಏನಿರುತ್ತೆ ಹ್ಞೂ ಲಮ್ಸಮ್ ಎಲ್ಲ ಬಿಟ್ಟು ಕರಿತಿರ್ತೀವಿ, G S T ಬಿಟ್ಟು ಕರಿತೀವಿ.
ಹಾಂ, ಮತ್ತು G S T ಆಮೇಲೆ ಜಿ ಎಸ್ ಟಿ ಬಿಟ್ಟು ಕರಿತೇವೆ.
ಸರ್,
ಹಾಗಾಗಿ ಎಸ್ಟಿಮೇಟ್ ಅಮೌಂಟೇ ಬೇರೆ ಸರ್, ಟೆಂಡರ್ ಅಮೌಂಟೇ ಬೇರೆ ಇರುತ್ತೆ.
ಟೋಟಲ್ ಅಮೌಂಟ್ ಮರಮ್ ಸಲುವಾಗಿ thirty ಲೇ thirty seven lakhs twenty four thousand five hundred sixteen murram ಹಾಕ್ಯಾರ. L B D total length ಬೇಕಲ್ಲ ಸರ್, ಎಷ್ಟು ಲೆಂತ್ಗೆ ಇಷ್ಟು ಹಾಕ್ಯಾರ, ಮೂವತ್ತೈದು ಮೂವತ್ತೇಳು ಲಕ್ಷ ಮರಮ್ ಬೇಕು, ಲೆಂತ್ ವಿಡ್ತ್ ಹೈಟ್ ಮರಮ್ ಹಾಕಿದ್ದು.
ಅದೇ ಅದೇನೇ ಲೆಂತ್ ಬ್ರೆಡ್ತ್ ಇರುತ್ತೆ ಸರ್, ಯಾಸ್ ಏನು ಎಕ್ಸಿಕ್ಯೂಷನ್ ಆಗಿರುತ್ತೆ ಎಂ ಬಿ ಎಲ್ಲಿ ರೆಕಾರ್ಡ್
ಫೌಂಡೇಶನ್
ಸರ್ ಸರ್ ನನಗೆ ರೆಕಾರ್ಡ್ ಕೊಟ್ಟಿಲ್ಲ, ನೀವು ಬರ್ತೀರಿ, ಇಲ್ಲಿ ಮೇಲಿದೊಂದು ಟೆಸ್ಟ್ ಮಾಡ್ಕೊಂತೀರಿ, ಓದ್ತೀರಿ, ಬುಡಕ್ಕೆ ಅವ್ರು ಮರಮ್ ತುಂಬ್ಯಾರೋ ಬಿಟ್ಟಾರೋ, ಪ್ರತಿಯೊಂದು ಯಾವುದೇ ಒಂದು ಕಾರ್ಯ ಅಂಥದ್ದು ಜಿ ಪಿ ಎಸ್ ಮೂರು ಹಂತದ ಫೋಟೋಗಳು ಬೇಕು.
ಮಾಡಿರ್ತೀವಿ, ಅದರಲ್ಲಿ ಕವರ್ ಆಗಿರುತ್ತೆ.
ಆ ಮೂರು ಹಂತದ ಫೋಟೋ ಕೊಟ್ಟರೆ ನಾನು ಒಪ್ಪಬೋದು. ಅವು ಫೋಟೋಗಳನ್ನ ಇಟ್ಟಿದ್ದಿಲ್ಲ ಅಂದ್ರೆ ಹ್ಞೂ ಸರ್ ಹ್ಞೂ
ಇದೆ ಸರ್, ಇದೆ ಸರ್. ಆ ಫೋಟೋಗಳು ತಮಗೆ ನಾವು ಸಬ್ಮಿಟ್ ಮಾಡ್ತೀವಿ ಸರ್.
ಸಬ್ಮಿಟ್ ಮಾಡಿ.
ಸರ್ ಮಾಡಲಿ. ಇಲ್ಲಿ ಸ್ಟೀಲ್ ವರ್ಕಿಗೆ ಮೂರು ಕೋಟಿ ಎಪ್ಪತ್ತೈದು ಲಕ್ಷ ಎಂಬತ್ತೆಂಟು ಸಾವಿರ ಆರುನೂರ ಇಪ್ಪತ್ತೇಳು ಸಾವಿರ ರೂಪಾಯಿ ಸ್ಟೀಲಿಗೆ ಮಾಡ್ಯಾರ ಸರ್. ಸ್ಟೀಲು ಮರ ಮುಸುಕು. ಅದಕ್ಕಾಗಿ ಲೆಂತು ವಿಡ್ತು ಹೈಟ್ ಮಾಡೋಕೆ ನೀವು ಮೇಲೆ ಬಂದ್ರಿ, ನಾವು ದೂರ ಕೊಟ್ಟಿವಿ, ನೀವು ಬರ್ತೀರಿ ಇಲ್ಲ ಅವ್ರ ಜೊತೆ ಮಾತಾಡ ಸರ್.
ಅಲ್ಲಿ ಇದು ಸ್ಟೀಲ್ ಮೂರು ಕೋಟಿ.
ಸರ್ ನೀವು ಬಂದ್ರಿ, ಮೇಲೆ ಮಾಡ್ತೀರಿ, ಓದ್ತೀರಿ, ಮೇಲೆ ನೀವು ಎಲ್ಲಿ ಹೊಡ್ರಿ ಟೆಸ್ಟ್ ಓಕೆ ಆಗ್ತದೆ. ತಳ ತೋಡೋಕಲ್ಕ ಎಷ್ಟು ಬಿಟ್ಟು ತೋಡ್ಯಾರ, ಡೆಪ್ತ್ ಎಷ್ಟು ತೋಡ್ಯಾರು, ಅಲ್ಲಿ ಯಾವ ಸ್ಟೀಲ್ ಹಾಕಿದ್ರು, ಯಾವ ಕ್ವಾಂಟಿಟಿ ಕಂಕರ್ ಹಾಕಿದ್ರು, ಇವೆಲ್ಲ ಬೇಕಲ್ರಿ ಸರ್. ನೀವು ಮೇಲೆ ಬರ್ತೀರಿ, ನಿಂದಿರ್ತೀರಿ, ಓದ್ತೀರಿ. ಈಗ ನಮ್ಮ ನಿಮ್ಮ ಸಮಸ್ಯೆ ಅದು ಎಲ್ಲಿ ಮಾಡ್ರೆ ನೀವು ಓಕೆನೇ ಆಗ್ತದೆ.
ಹ್ಞೂ
ತಳದ ಅಂತಲ್ಲಿಂದ
ಎಲ್ಲಿ ಮಾಡಿದ್ರು ಓಕೆ ಆಗುತ್ತಾ?
ಸರ್ ಇದು ನಂದು ನೀವು ಮೇದಲ್ಲಿ ಬಂದಿದ್ದು ಕಂಪ್ಲೀಟ್ ಬತ್ತಿ ಹೋಗ್ತದೆ. ಅವಾಗ ನಾವು ತೋಡಿಸಿ ಜೆ ಸಿ ತಂದು ತೋಡಿಸಿ ಎಷ್ಟು ಡೆಪ್ತ್ ಅದ ಪ್ರತಿಯೊಂದು ವಿಚಾರ ಮಾಡಬೇಕು. ನೀವು ಅಲ್ಲಿಂದ ಇಲ್ಲಿಗೆ ಬರ್ತೀರಿ, ನಾವು ದೂರ ಕೊಡ್ತೀರಿ, ನಮ್ಮ ಟೈಮ್ ಎಷ್ಟು ನಿಮ್ಮ ಟೈಮ್ ಎಷ್ಟು. ನೀವು ಯಾವ ಮೂಲೆ ಕೊಟ್ಟರೆ ಮೇಲೆ ಹೊಡೆದ್ರೆ ಬರ್ತದೆ, ಮೇಲೆ ಬರೇ ಬರ್ತದೆ ಸರ್. ತಳ ಅಂತದ್ದು ಬೇಕಲ್ಲ ರಿಪೋರ್ಟ್ ನನಗೆ, ಡೆಪ್ತ್ ಎಷ್ಟದ ಮತ್ತು ಅದು ಸರ್.
ನೋಡಿದೆ ತುಂಬಿದೆಯಲ್ಲ.
ಈಗ ಬರಬೇಕಾದ್ರೆ ನೀವು ಮೇದಲ್ಲಿ ಬಂದಿದ್ರೆ ಇದೆಲ್ಲ ಕ್ಲೀನ್ ಇರ್ತಿತ್ತು, ನಾವು ಯಾವ್ದು ನಮ್ಮ ರೊಕ್ಕ ಕೊಟ್ಟು ಜೆ ಸಿ ತಂದು ತೋಡಿಸ್ತಿದ್ವಿ
ನೀವು ನಿಮ್ಮ ಲೆಟ್ರಲ್ಲೇ ಹೇಳಿದ್ರಿ ಗೊತ್ತಾ, ನೀವು ಇಲ್ಲಿ ಡಾಕ್ಯುಮೆಂಟ್ಸ್ಗೆಲ್ಲ ಕಾಯ್ಕೊಂಡು ಲೇಟ್ ಮಾಡಬೇಡ್ರಿ, ಅದತ್ತು ಲೆಟ್ರ್ ತಲುಪಿದ ತಕ್ಷಣ ಬರ್ಬೇಕು ನೀವು ಅಂತ ಹೇಳಿದ್ರಿ.
ಸರ್. ಕರೆಕ್ಟ್ ಇದೆ, ಕರೆಕ್ಟೇ. ಈಗ ಎಲ್ಲಿದೆ ಸರ್ ಅವರು forty twenty M M forty M steel ಇಲ್ಲಿ ಮೂರು ಲಕ್ಷ ಮೂರು ಕೋಟಿ ಎಪ್ಪತ್ತೈದು ಸಾವಿರ ತೋರಿಸ. ಆ ಅಮೌಂಟ್ ಖರ್ಚಾಗುತ್ತಾ? ಏ ಪರ್ ಫೀಟ್ ಎಷ್ಟು ಮಾಡ್ಯಾರ ಗೌರ್ಮೆಂಟ್ ಲೀಸ್ಟ್ ಪ್ರಕಾರ? ಈಗ ಮರ ಮೂವತ್ತೇಳು ಲಕ್ಷ ಕೊಟ್ಟರು ಸರ್, ಇದ್ರ ಮೂವತ್ತೇಳು ಲಕ್ಷ ಮರ ತುಂಬ್ಯಾರ ಅಂತೀರಿ ನೀವು. ಒಂದು ನಮಗೆ ನಿಮ್ಗೆ ನಾರ್ಮಲಾಗಿ ವಿಚಾರ ಮಾಡ್ಬೇಕಾಗ್ತದೆ ಸರ್. ನೀವು ಟೆಂಡರ್ದಾಗ ಐವತ್ತು ಕೋಟಿ ಬರ್ತದೆ, ಅದೇನು ಜನರು ಕಟ್ಟಿದ ಟ್ಯಾಕ್ಸ್ ಗೌರ್ಮೆಂಟ್ ಅಂತ ಸರ್ಕಾರ ಮನಿದು ಕೊಡ್ತದ, ನಾವು ಕಟ್ಟಿದ ತೆರಿಗೆ ತಾಣ ತಂದು ಇಲ್ಲಿ ಎಲ್ಲೋ ಹಳ್ಳಕ್ಕೆ ಹಾಕಿ ಬಿಡ್ತಾರೆ. ಐದು ಕೋಟಿ ರೂಪಾಯಿ ಯಾವನಿಗೆ ಉಪಯೋಗ ಅದ? ಇದು ಯಾವ ಯಾವನಿಗೂ ಉಪಯೋಗ ಇಲ್ಲ. ಇನ್ನು ಹತ್ತು ವರ್ಷ ಅದು ಏನಾಗೋದಿಲ್ಲ. ಇಂಥ ಸರ್ಕಾರ ಹಣ ಈ ರೀತಿ ಪೋಲ್ ಮಾಡೋದು ಇಲ್ಲಿ ಏನ ಸರ್? ಇದು ಒಂದು ವರ್ಷ ಐತೆ, ಯಾರಿಗೆ ಉಪಯೋಗ ಅದ?
ಉಪಯೋಗ ಹೇಳಿದ್ರಲ್ಲ ಅವ್ರು,
ಅಲ್ಲ ಸರ್, ಇನ್ನು ಹತ್ತು ವರ್ಷಕ್ಕೆ ಆಗ್ತದೆ, ಇನ್ನೊಂದು ಗೌರ್ಮೆಂಟ್ ಬರ್ತದೆ, ಇನ್ನೊಂದು ಮಾಡ್ತದೆ. ಈಗ ಮಾಡಿದ ಉದ್ದೇಶ ಏನು?
ಹೇಳಿದ್ರಲ್ಲ ಆಗ್ಲೇ ಅವರು,
ಅಲ್ಲಿ ಯಾವಾಗ ಬರ್ಬೇಕು ರೀ ಸರ್? ರೈತರಲ್ಲಿ ಆ ಮೂರು ಕಿಲೋಮೀಟ್ರು ಎರಡು ಸಲ ನೀರು ಎಲ್ಲ ಡ್ಯಾಮೇಜ್ ಆಗಿಬಿಟ್ಟದೆ. ಇದೇ ನೀರು ಅಲ್ಲಿಗೆ ಹೋಗ್ಬೇಕು, ಎಲ್ಲಿ ಕಳಿಸ್ತಾರೆ, ಯಾವಾಗ ಹೋಗ್ತದೆ ಸರ್?
ಮುಂದೆ ಫಂಡ್ ಬಂದಾಗ ಅವರೇ ಅದನ್ನ ಕನೆಕ್ಟ್ ಮಾಡ್ತಾರೆ ಅಂತ.
ಫಸ್ಟ್ ನೀರು ಹೋಗೋದನ್ನ ಏರಿಯಾನ ಸೆಲೆಕ್ಟ್ ಮಾಡ್ಬೇಕು. ತಂದಿಲ್ಲ ಹಳ್ಳಕ್ಕಾಗದು ಬಜೆಟ್ ಬಂತು ಗೌರ್ಮೆಂಟು ಸರ್.
ಫಂಕ್ಷನಿಂಗ್ ಇತ್ತಾ ಸರ್?
ಅದು ಮೂರು ಕಿಲೋ ಐ
ಇಲ್ಲ, ಅದು ಹತ್ತು ಏಳು ಎಂಟು ವರ್ಷ ಮುಂಚೆ ಮಾಡಿದ್ದೇವೆ ಸರ್. ಅವಾಗ ಏನಾದ ಇದು ಎಮ್ ಐ ಕಡೆಗೆ ಟೆಂಡರ್ ಕರೆದಿದ್ದೇವೆ, ಬಟ್ ಅದು ಏನೋ ಕಾರಣಕ್ಕೆ ನಿಂತಿದೆ ಅವಾಗ. ಬಟ್ ಇದು ಅದು ಕಾಲುವೆಗೆ ನೀರು ತುಂಬಿಸ್ಲಿಕ್ಕೆ ಉದ್ದೇಶದಿಂದನೇ ಇದು ವಿಯರು ಮಾಡ್ಕೊಂಡಿದ್ದು. ಈಗ ನೆಕ್ಸ್ಟ್ ಅದಕ್ಕೆ ರಿಪೇರಿಗೆ ಏನು ಬೇಕು ಅದಕ್ಕೆ ಗ್ರ್ಯಾಂಟ್ ಇಡಿಸ್ಬಿಟ್ಟು ಅದನ್ನು ರಿಪೇರಿ ಮಾಡೋದಿದೆ. ಗ್ರ್ಯಾಂಟಿಗೆ ನಾವು ಎರಡು ವರ್ಷ ಕಳಿಸ್ ಒಂದು ವರ್ಷ ಆಯ್ತು ಕಳಿಸ್ತಾ ಇದ್ದೀವಿ ಡಬ್ಲ್ಯೂ ಪಿ ಅಲ್ಲಿ. ಸ್ಯಾಂಕ್ಷನ್ ಆದರೆ ಅದು ಪರ್ಫೆಕ್ಟ್ ಆಗುತ್ತೆ. ಆಗಿದ್ಮೇಲೆ ನಮ್ದೇನಿರುತ್ತೆ ಸರ್, ವಾಟರ್ ಫ್ಲೋ ಏನಿರುತ್ತೆ, ನಮ್ಮ ಏನು ವಿಯರ್ ಇರುತ್ತೆ, ಅದ್ರದ್ದು ನೀರು ಮೇಲೆ ಫ್ಲೋ ಆದಾಗ ಅದ್ರದ್ದು ಏನು ವಾಟರ್ ಥಿಕ್ನೆಸ್ ಇರುತ್ತೆ ನೋಡಿ, ಅದು ಪಾಯಿಂಟ್ ಫೋರ್ ಇರುತ್ತೆ. ಇದು ಆಲ್ರೆಡಿ ಪಾಯಿಂಟ್ ಸಿಕ್ಸ್ ಸೈಡ್ ಕಟ್ಟಿದ್ದೀವಿ ನಾವು.
ಹಲೋ,
ಒನ್ ಮೀಟರ್ ನಮ್ಗೆ ಹೆಡ್ ಸಿಗುತ್ತೆ. ಆ ಒನ್ ಮೀಟರ್ ಹೆಡ್ಗೆ ಡಿಸ್ಚಾರ್ಜ್ ಎಲ್ಲ ಕ್ಯಾಲ್ಕುಲೇಷನ್ ಮಾಡಿ ಅದ್ರದ್ದು ಕಾಲುವೆ ಏನಿದೆ three three point five kilometre ಕಾಲುವೆ ರನ್ ಆಗುತ್ತೆ ಸರ್.
ನಮಸ್ಕಾರ. ಸ್ವಲ್ಪ ಬಿಝೀನಿ, ಸೈಟ್ ಇನ್ಸ್ಪೆಕ್ಷನ್ ನಡ್ದದ, ಸ್ವಲ್ಪ ಇರು. ಹಾಂ, ನಾ ಆಮೇಲೆ ಮಾಡ್ತೀನಿ ರೀ.
ಇದು ನಮಗೆ ಪರ್ಫೆಕ್ಟ್ ಇದೆ, ರನ್ ಆಗುತ್ತೆ, ಕೊಡ್ತೀವಿ ಅಂತ ನಮ್ಗೆ ಕಾನ್ಫಿಡೆನ್ಸ್ ಇದೆ ಸರ್.
ಸರ್ ನನ್ನ ರಿಕ್ವೆಸ್ಟ್, ನೀವು ಇದು ಒಂದೇ ನೋಡೋ ಉದ್ದೇಶ ಅಲ್ಲ. ಇದು ಮೂರುವರೆ ಕಿಲೋಮೀಟ್ರ್ ಏನು ರೈತರ ಸಲಹೆ ಮಾಡ್ಯಾರ, ಆ ಖಾಲಿ ಒಂದು ಸ್ವಲ್ಪ ಆದ್ರೂ ನೀವು ಸಂಬಂಧ ಇಲ್ಲ, ಸ್ವಲ್ಪ ರೈತರ ಸಮಸ್ಯೆಗೆ ಅಲ್ಲೆಲ್ಲ ಫುಲ್ ಡ್ಯಾಮೇಜ್ ಸರ್. ಮೂರುವರೆ ಕಿಲೋಮೀಟ್ರ್ ಸರ್ಕಾರ ಸರ್.
ಅದನ್ನೇ ಇವರೇ ಹೇಳಿದ್ರಲ್ಲ ಡ್ಯಾಮೇಜ್ ಆಗಿದೆ ಅದು ಈಗ
ಮತ್ತೆ ಎ ಎಸ್ ಹೆಸರು ಕಾರಣ ಮಾಡ್ತಾರೆ.
ಏಳೆಂಟು ವರ್ಷ ಆಗಿದೆ ಸರ್ ಕೆಲಸ ಆಗಿ, ಹಂಗಾಗಿ ಚೂರು ಡ್ಯಾಮೇಜ್ ಆಗಿದೆ.
ಎರಡು ಸಾವಿರ ಹತ್ತು ಹನ್ನೆರಡು ಹದಿಮೂರಾಗ ಆಗ್ಯಾರ ಇವ್ರು ಎಷ್ಟು ವರ್ಷ ಆಯ್ತು ಸರ್? ಎಂಟು ವರ್ಷದಿಂದ ಎಂಟು ವರ್ಷದಿಂದ ಆದದ್ದು ಒಂದು ಹನಿ ನೀರು ಆ ಕಾಲಿಗೆ ಹೋಗಲಿಲ್ಲ. ಮಾಡಿದ ಉದ್ದೇಶನ ಹಿಂಗೆ ಸರ್ಕಾರ ಇಲ್ಲಿ ಹಾಕ್ತಾರೆ, ಇನ್ನು ಹತ್ತು ವರ್ಷ ಇದು ಈಟೇ ಇರ್ತದೆ. ಮುಂದೆ ರೈತರ ಸರ್ಕಾರ ಇದು ಕೋಟಿಗಟ್ಟಲೆ ರೂಪಾಯಿ ರೈತರಿಗೆ ಅನುಕೂಲ ಆಗ್ಬೇಕು. ಅವ್ರನ್ನಿಟ್ಟು ಪೂಜೆ ಮಾಡ್ತಾರೆ ಇವರು, ರೈತರು ನೀರು ಕೊಟ್ಟರೆ ಸರ್ಕಾರದ ಇದ್ದವ್ರ ಅಧಿಕಾರಿಗಳನ್ನ, ಅವ್ರ ಮಿನಿಸ್ಟ್ರನ್ನ ಸರ್ಕಾರನ ಇಟ್ಟು ಪೂಜೆ ಮಾಡೋದು. ಹನ್ನೆರಡು ಹದಿಮೂರು ವರ್ಷ ಆಯ್ತು, ಒಂದು ಹನಿ ನೀರಿಲ್ಲ, ಅವರು ಹೊಲ ಕಳ್ಕೊಂಡು ನೀರು ಇಲ್ಲ, ಬೆಳೆನೂ ಇಲ್ಲ. ಇಲ್ಲಿ ತಂದ ಐದು ಕೋಟಿ ಹಾಕಿ ಅವಶ್ಯಕತೆ ಮೊದಲು ಅದ್ರಲ್ಲಿ ರಿಪೇರಿ ಆದ್ಮೇಲೆ ಇದು ಹಾಕ್ಬೋದಿತ್ತಲ್ಲ. ಇದಕ್ಕೆ ಅಂತ ಪರ್ಪಸ್ ಇದೇನದು ಯಾರಿಗೂ ಉಪಯೋಗ ಇಲ್ಲ ಸರ್. ಇದು ಡೆಡ್ ಅಮೌಂಟು. ನೀವು ಬರ್ತೀರಿ ಮ್ಯಾಲಿಂದ ಶಾಂಪು ತರ್ತೀರಿ, ಹೋಗ್ತೀರಿ, ಆ ಬುಡ ನಾವು ಏಟು ದೂರ ಕೊಟ್ಟರೆ ಫೇಲ್ ಆಗ್ತದೆ. ಈ ಬುಡಕ ಕಂಕರ್ ಸ್ಟೀಲು ಪ್ರತಿಯೊಂದು ಹಂತ ಜಿ ಪಿ ಎಸ್ ಫೋಟೋ ಕೊಟ್ಟರೆ ನಾನು ನಿಮ್ಮ ಪ್ರಾಪರ್ಟಿ ಸಹಿ ಮಾಡ್ತೀನಿ, ಇಲ್ಲ ಸಹಿ ಮಾಡೋದು ಸರ್. ಯಾಕಂದ್ರೆ ನೀವು ಬರಿತಿರೋ ನಂಗೆ ಮೂರು ಈಗ ಈಗ ಯಾಕೆ ಐದು ಕೋಟಿ ರೂಪಾಯಿ ಕೆಲಸ, ಜಿ ಪಿ ಎಸ್ ಫೋಟೋ ಮೂರು ಹಂತದ್ದು ಬೇಕು. ತಳದ್ದು ಎಲ್ಲೆಲ್ಲಿ ಮಾಡಿದರು ಕನಿಷ್ಠ ಇದು ಎಷ್ಟು ದಿನ ಎಷ್ಟು ದಿನ ನಡೆದ್ರೆ ಈ ವರ್ಕ್?
ಒಂದೆಷ್ಟು ಮೂರು ಆರು ತಿಂಗಳು.
ಆರು ತಿಂಗಳು.
ಆರು ತಿಂಗಳು ನಡೆದ. ಆರು ತಿಂಗಳದಾಗ ಒಂದು ಸಾವಿರ ಫೋಟೋನ ಇರ್ಬೇಕು ಜಿ ಪಿ ಎಸ್ ಸರ್. ಈ ಕಾಮಗಾರಿ ದಿನಕ್ಕೆ ನಾಲ್ಕೈದು ಅಂತದಂಗೆ ಇದ್ದರೆ ಅಷ್ಟು ಫೋಟೋ ಕಲೆಕ್ಟ್ ಮಾಡಿ ಅಷ್ಟು ಇತ್ತಂದ್ರೆ ನಾನು ಪರ್ಫೆಕ್ಟ್ ಅಂತ ನಿಮ್ಮ ರಿಪೋರ್ಟಿಗೆ ಸಹಿ ಮಾಡ್ತೀನಿ ಸರ್. ಇಲ್ಲಾಂದ್ರೆ ನಾನು ನಮ್ದೇನಿಲ್ಲ ಅದು ಅಂತ ಮುಚ್ಚಿಬಿಟ್ರು ಮತ್ತೆ ನಾನು.
ಅಂದ್ರೆ ನೀವು.